ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬೇಂದ್ರೆ ನಗರಿ ಅಂತ ಹೇಳಿದರೆ ಧಾರವಾಡ. ಮದುವೆಯೊಂದಕ್ಕೆ ನಾನು ಬಂದಿದ್ದೆ ಇಲ್ಲಿ. ಹಾಗಾಗಿ ಇಲ್ಲೇ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಬೆಳಗ್ಗೆ 9 ಗಂಟೆಗೆ ವಾಕಿಂಗ್ ಶುರು ಮಾಡಿದೆ. ಒಂದು ಅರ್ಧ ಗಂಟೆ ಮಾಡೋಣ ಅಂಥೇಳಿ. ತುಂಬ ಬಿಸಿಲಿತ್ತು, ಸಾಧ್ಯ ಆಗಲಿಲ್ಲ. ಒಂದು ಕಾಲು ಗಂಟೆ ವಾಕ್ ಮುಗಿಸಿ ಸುತ್ತಲಿನ ಒಂದು ವಿಡಿಯೋವನ್ನು ಮಾಡಿಕೊಂಡು ವಾಪಸ್ಸು ಇಲ್ಲಿ ನಾವು ಇಲ್ಲೇ ತಂಗಿದಂಥ ಹೋಟೆಲ್ಗೆ ಹೋದೆ. ಬಿಸಿಲಿನ ಝಳ ಜಾಸ್ತಿ ಧಾರವಾಡದಲ್ಲಿ. ನೀವು ಕೆಂಪು ಬಸ್ಸನ್ನು ಕಾಣ್ತಾ ಇದ್ದೀರಿ ನೋಡಿ, ಸಾರಿಗೆ ಬಸ್ಸು. ಹಾಗೆ ಹುಬ್ಬಳ್ಳಿ ಧಾರವಾಡದ ಒಂದು ಪಾಲಿಕೆ ಅಂಥೇಳಿ ಇಲ್ಲಿ ಬೋರ್ಡನ್ನು ಸಹ ನೋಡ್ತಾ ಇದ್ದೀರಿ. ಇಲ್ಲಿನ ರಸ್ತೆಗಳೇ ಮತ್ತು ಬೇಂದ್ರೆ ಸಾರಿಗೆ ಅಂಥೇಳಿ ಹಾಕಿದ್ದಾರೆ ನೋಡಿ ಇಲ್ಲಿ ಬೋರ್ಡು, ನೀಲಿ ಬಸ್ಸು. ಎದುರಿಗೆ ಒಂದು ಮೆಟ್ರೋ ಸ್ಟೇಷನ್ ಇದೆ. ನಾವು ಉಳ್ಕೊಂಡಿದ್ದಂತಹ ಹೋಟೆಲು. ನಡೆಯುವಾಗ ನನಗೆ ಸಿಕ್ಕಂಥ ಸದಾಪುಷ್ಪ ಅಥವಾ ನಿತ್ಯ ಪುಷ್ಪ, ಕೆಂಪು ಬಣ್ಣದ್ದು ಅಲ್ಲಿ ಹಾಕಿದರು. ನೋಡಿದೆ, ತುಂಬ ಚೆನ್ನಾಗಿತ್ತು. ಸದಾಪುಷ್ಪ ಅಥವಾ ನಿತ್ಯ ಪುಷ್ಪದ ಹೂಗಳು ಹಲವಾರು ಬಣ್ಣಗಳಲ್ಲಿ ಸಿಗುತ್ತೆ ಈ ಹೂಗಳು. ಅಂದರೆ ಕೆಂಪು ಬಿಳಿಗಳು ಹೆಚ್ಚಾಗಿದೆ. ದಿನಾಂಕವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬಿಳಿಯ ಸದಾಪುಷ್ಪ ಛತ್ರದ ಮುಂಭಾಗದಲ್ಲಿ ಬೆಳೆಸಿದಂತಹ ಹೂಗಳಿವು. ಕೆಂಪು ಮತ್ತು ಬಿಳಿಯ ಸದಾಪುಷ್ಪಗಳು. ಕಾಸಿ ಕಣಗ್ಲ ಅಂತಲೂ ಸಹ ನಾವು ಇದನ್ನು ಕರಿತೇವೆ, ಕಾಸಿ ಕಣಗಿಲೆ ಹೂವು ಅಂತ. ಇದೊಂದು ರೀತಿಯ ಹಳದಿ ಹೂ ಬಳ್ಳಿ. ಆ ಹೂವಿನ ಬಳ್ಳಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ. ಹಾಗಾಗಿ ಇದು ಧಾರವಾಡದ ಸ್ಪೆಷಲ್ ಬಳ್ಳಿಯಾಗಿ ಹಬ್ಬಿ ನಿಂತಿದೆ. ನೋಡೋದಕ್ಕೆ ತುಂಬ ಸುಂದರವಾಗಿತ್ತು. ಮುದ್ದನೆಯ ಹೂವು ಮೊಗ್ಗುಗಳು. ಇವತ್ತಿನ ಬೆಳಗಿನ ತಿಂಡಿ ಇಡ್ಲಿ, ವಡೆ, ಸಾಂಬಾರು ಮತ್ತು ಕೇಸರಿ ಬಾತು. ಬನ್ನಿ ಹೇಗೆ ಮಾಡಿದ್ದಾರೆ ಅಂಥೇಳಿ ನೋಡ್ಕೊಂಡು ಬರೋಣ.
ನಾನು ಅವರನ್ನು ಮಾತಾಡಿಸ್ದೆ, ಅವರ ಭಾಷೆ ಕೇಳೋಣ ಅಂಥೇಳಿ.
ನಿಮ್ದಾಯ್ತಾ ಟಿಫನ್ನು? ಇಲ್ಲೇ ನೀವು ಧಾರವಾಡನ? ಯಾವಾಗ ಇಲ್ಲೇ ಕೆಲಸ ಮಾಡೋದಾ ಛತ್ರದಲ್ಲಿ? ಚೆನ್ನಾಗಿದೆ ಸಾಂಬಾರು. ಬೆಂಗಳೂರು.
ಛತ್ರದ ಬಳಿ ಇದ್ದಂತಹ ಒಂದು ಮರ, ಇದು ಯಾವುದು ಅಂಥೇಳಿ ನಮಗೆ ಗೊತ್ತೇ ಆಗಲಿಲ್ಲ. ಮದುವೆಯನ್ನು ಮುಗಿಸ್ಕೊಂಡು ಮಧ್ಯಾಹ್ನದ ಊಟವನ್ನು ಸಹ ಮಾಡಿ ನಾವು ಮುಂದಿನ ಪ್ರಯಾಣಕ್ಕೆ ಸಿದ್ಧತೆ ಮಾಡಿಕೊಂಡ್ವಿ. ರಾತ್ರಿಗೆ ಒಂದು ಗ್ಲಾಸ್ ಪೈನಾಪಲ್ ಜ್ಯೂಸ್ ಇವತ್ತಿನ ನನ್ನ ಡಯಟ್. ನಮಸ್ಕಾರ.